ನಾನಿಲ್ಲಿ 1 kg ಆಗುವಷ್ಟು ನೆಲ್ಲಿಕಾಯಿಯನ್ನ ತಗೊಂಡು ಚೆನ್ನಾಗಿ ತೊಳೆದು ಮತ್ತೆ ಸ್ವಲ್ಪ ಕಪ್ಪಾಗಿರೋದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ನೀಟಾಗಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನಾನು ಆಂಧ್ರ ಸ್ಟೈಲ್ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೇಗ್ ಮಾಡೋದು ಅಂದ್ರೆ ಬರೀ ಹಸಿಮೆಣಸು ಹಾಕಿ, ಇಲ್ಲಿ ಒಣಮೆಣಸು ಯೂಸ್ ಮಾಡಲ್ಲ, ಬರೀ ಹಸಿಮೆಣಸನ್ನೇ ಯೂಸ್ ಮಾಡ್ಕೊಂಡು ನಾವು ಆಂಧ್ರ ಸ್ಟೈಲಲ್ಲಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೇಗ್ ಮಾಡೋದು ಅಂತ ನೋಡುವ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಆದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಬಾಣಲಿ ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಮೆಂತೆ ಕಾಳನ್ನ ಹಾಕಿ ಸ್ವಲ್ಪ ಲೈಟ್ ಆಗಿ ಹುರ್ಕೋಬೇಕು. ಅದಾದ್ಮೇಲೆ ಇಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆಯನ್ನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆಯನ್ನ ಕೂಡ ಸೇರಿಸ್ಕೊಂಡೆ. ಹಾಗೆ 1 ಟೀ ಸ್ಪೂನ್ ಅಷ್ಟು ಓಂ ಕಾಳನ್ನ ಕೂಡ ಇಲ್ಲಿ ನಾನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಹುರಿಯಲ್ಲೇ ನೀವು ಹುರ್ಕೋಬೇಕಾಗತ್ತೆ ಯಾವಾಗ್ಲೂನು. ನೋಡಿ, ಇವಾಗ ನಾನು ಒಂದು ಬಾಣಲಿಗೆ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನ ಬಳಸ್ತಾ ಇದ್ದೀನಿ. ತೆಂಗಿನ ಎಣ್ಣೆಯನ್ನ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗತ್ತೆ, ಯಾಕಂದ್ರೆ ನೆಲ್ಲಿಕಾಯಿ ತೆಂಗಿನ ಎಣ್ಣೆಯಲ್ಲೇ ಬೇಯ್ಬೇಕದು. ಹಾಗಾಗಿ ನೋಡಿ, ಇಷ್ಟು ಎಣ್ಣೆ ತಗೊಂಡೆ. ಇವಾಗ ನಾವು ಈ ಎಣ್ಣೆಗೆ ನೆಲ್ಲಿಕಾಯಿಯನ್ನ ಸೇರಿಸ್ಕೊಂಡು ಬೇಯಿಸ್ಕೋಬೇಕು. ಎಲ್ಲ ನೆಲ್ಲಿಕಾಯಿಯನ್ನ ಬರೀ ಈ ಎಣ್ಣೆದ ಜೊತೆ ಹಾಕಿ ಬೇಯಿಸ್ಕೊಳ್ಳಿ. ಬರೀ ಎಣ್ಣೆದಲ್ಲೇ ಅದು ಬೇಯ್ಬೇಕು, ನೀರೇನು ಸೇರಿಸಬಾರ್ದು ಇಲ್ಲಿ ಉಪ್ಪಿನಕಾಯಿ ಮಾಡ್ಬೇಕಾದ್ರೆ. ಹಾಗೆ ಒಂದು ಮುಕ್ಕಾಲ್ ಕಪ್ಪಿನಷ್ಟು ಉಪ್ಪನ್ನ ಸೇರಿಸ್ಬೇಕಾಗತ್ತೆ. ಈಗ 1 kg ನೆಲ್ಲಿಕಾಯಿಗೆ ಒಂದು ಮುಕ್ಕಾಲ್ ಕಪ್ಪಿನಷ್ಟು ನೀವು ನೆಲ್ಲಿಕಾಯಿ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಆ ಉಪ್ಪೆಲ್ಲ ನೆಲ್ಲಿಕಾಯಿಗೆ ಇಟ್ಕೋಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ ಎಣ್ಣೆ ಜೊತೆಗೆ. ಹಾಗೆ ನಾನಿಲ್ಲಿ ಒಂದು 15ರಿಂದ 20 ಹಸಿಮೆಣಸನ್ನ ತಗೊಂಡು ಚೆನ್ನಾಗಿ ಸೀಳ್ಬಿಟ್ಟು ಅದನ್ನ ಕೂಡ ಅದ್ರ ಜೊತೆಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೀವು ಖಾರ ತುಂಬಾ ತಿನ್ನುವರಾದ್ರೆ ಸ್ವಲ್ಪ ಜಾಸ್ತಿ ಹಸಿಮೆಣಸು ಕೂಡ ಬಳಸ್ಕೋಬಹುದು. ನಂದು ಖಾರ ಮೀಡಿಯಂ ಆಗಿರುತ್ತೆ, ಹಾಗಾಗಿ ಇಷ್ಟೇ ತಗೊಂಡೆ. ಅದನ್ನ ನೀವು ಎಣ್ಣೆ ಮತ್ತು ಉಪ್ಪಿನ ಜೊತೆ ಹಸಿಮೆಣಸಿನ ಜೊತೆ ನೆಲ್ಲಿಕಾಯಿ ಹಾಗೆ ಬೇಯಕ್ಕೆ ಬಿಟ್ಬಿಡಿ. ಇವಾಗ ಚೆನ್ನಾಗಿ ಬೆಂದಿದೆ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಹುರಿದಂತಹ ಎಲ್ಲಾ ಮಸಾಲೆಯನ್ನ ಪೌಡರ್ ಮಾಡ್ಕೊಂಡೆ ಮಿಕ್ಸಿ ಜಾರಿಗೆ ಹಾಕೊಂಡು.
ನೋಡಿ, ಎಷ್ಟು ನೈಸಾಗಿ ಪೌಡ್ರ್ ಆಗ್ಬೇಕು. ಇವಾಗ 2 ಬೆಳ್ಳುಳ್ಳಿ ಎಸಲನ್ನ ಬಿಡಿಸ್ಕೊಂಡು ಈ ಪೌಡ್ರ್ ಮಾಡಿರುವಂತ ಮಸಾಲೆಗೆ ಸೇರಿಸ್ಕೊಂಡು ತರಿ ತರಿಯಾಗಿ ಕೂಡ ರುಬ್ಕೊಳ್ಳಿ, ಚೆನ್ನಾಗಿರತ್ತೆ. ಅವಾಗ ನೈಸ್ ಆಗ್ಬೇಕಂತ ಏನಿಲ್ಲ ಬೆಳ್ಳುಳ್ಳಿ. ನೋಡಿ, ಇಷ್ಟಾದ್ರೆ ಸಾಕು, ಇಷ್ಟಾದ್ರೆ ಸಾಕು. ನೋಡಿ, ಇಲ್ಲಿ ನೆಲ್ಲಿಕಾಯಿ ಬೆಂದಿದೆ. ಈ ಬೆಂದ ನೆಲ್ಲಿಕಾಯಿಯನ್ನ ನಾವು ತಣಿಯಕ್ ಬಿಟ್ಟಿದೀವಲ್ವಾ, ತಣ್ದಿದೆ. ಇವಾಗ ಇದ್ರ ಬೀಜನೆಲ್ಲ ತೆಗಿಬೇಕು ನಾವು. ಪೀಸ್ ಪೀಸ್ ಮಾಡಿ ಈ ಬೀಜನೆಲ್ಲ ಸಪ್ರೇಟ್ ಮಾಡ್ಕೊಳ್ಳುವ. ನೋಡಿ, ಇವಾಗ ಎಲ್ಲ ಬೀಜವನ್ನ ತೆಗೆದು ನಾನು ಸಪ್ರೇಟ್ ಮಾಡ್ಕೊಂಡೆ. ಎಲ್ಲ ಪೀಸು ರೆಡಿ ಆಗಿದೆ. ನೋಡಿ, ಈ ತರ ಆಗ್ಬೇಕು. ಅತಿಯಾಗಿ ಬೆಂದು ಗಂಜಿ ಆಗಿದ್ರೆ ಫುಲ್ ಪೀಸ್ ಪೀಸ್ ಆಗಿರುತ್ತೆ. ಇಷ್ಟು ಬೆಂದ್ರೆ ಸಾಕಾಗುತ್ತೆ ನಮ್ಗೆ ಇಲ್ಲಿ. ಇವಾಗ ನಾವು ರುಬ್ಕೊಂಡಿದೀವಲ್ವಾ ಮಸಾಲ, ಆ ಮಸಾಲನ ಇಲ್ಲಿ ಹಾಕುವ. ಇಲ್ಲಿ ಹಾಕಿ ಚೆನ್ನಾಗಿ ನೀವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಚೆನ್ನಾಗಿ ನೆಲ್ಲಿಕಾಯಿಯ ಜೊತೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಇವಾಗ ನಾನು ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಅರಿಶಿಣವನ್ನ ಸೇರ್ಸ್ಕೊತಾ ಇದ್ದೀನಿ. ಇದೆಲ್ಲವನ್ನ ಸೇರಿಸ್ಕೊಂಡು ಚೆನ್ನಾಗಿ ಕಲಸಿ ಅದನ್ನ ಎಣ್ಣೆ, ಉಪ್ಪು, ಹಸಿಮೆಣಸು ಮತ್ತೆ ರುಬ್ಬಿದಂತಹ ಮಸಾಲೆ ಎಲ್ಲ ಹಾಕ್ಬಿಟ್ಟು, ಅರಿಶಿಣ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೀವು ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಆ ನೆಲ್ಲಿಕಾಯಿ ಹೀರ್ಕೋಬೇಕು ಅದೆಲ್ಲವನ್ನ. ಇವಾಗ ಆಗಿದೆ, ಅದೆಲ್ಲವನ್ನ ಮಿಕ್ಸ್ ಮಾಡಿ ನಾನು ಆಫ್ ಮಾಡ್ಕೊಂಡೆ. ಇಲ್ಲಿ ನೀವು ಒಗ್ಗರಣೆ ಕೊಡ್ಬೇಕಾಗತ್ತೆ. ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಹಾಗೆ ಜಜ್ಜಿದಂತಹ ಬೆಳ್ಳುಳ್ಳಿ ಒಂದ್ ಸ್ವಲ್ಪ, ಅದಾದ್ಮೇಲೆ ಒಂದ್ ಸ್ವಲ್ಪ ಕರ್ಬೇವು, ಇಂಗು ಬೇಕಾಗತ್ತೆ. ಒಂದ್ ದೊಡ್ಡ ಇಂಗು ಇದೆ ನಂದು, ಈ ತರ ಅಂಟಿನ ಇಂಗು ತಗೊಂಡಿದ್ದೀನಿ, ಹಾಗಾಗಿ ದೊಡ್ಡ ಪೀಸ್ ಇದೆ. ನೀವು ಕಾಳು ಹಿಂಗಾದ್ರೆ ಒಂದ್ ಸ್ವಲ್ಪ ಚಿಕ್ಕದಾದ್ರೆ ಸಾಕು. ಅದಾದ್ಮೇಲೆ ಒಣಮೆಣಸು, ಒಂದೆರಡು ಹಸಿಮೆಣಸು ಕೂಡ ಹಾಕೊಳ್ಳಿ. ಯಾಕಂದ್ರೆ ಖಾರ ಸ್ವಲ್ಪ ಎಣ್ಣೆ ಜೊತೆ ಬಿಟ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಒಣಮೆಣಸನ್ನ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕರ್ಬೇವು ಬೇಕಾದ್ರೂ ಹಾಕೋಬಹುದು, ನಾನಿಲ್ಲಿ ಮಿಸ್ ಮಾಡ್ಕೊಂಡೆ ಕರ್ಬೇವನ್ನ. ಸೊ ಈ ತರ ಮಾಡಿ ಇದಕ್ಕೆ ಹಾಕೊಂಡೆ ನೋಡಿ, ಚೆನ್ನಾಗಿ ಹಾಕಿ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ. ಇವಾಗ ನಮ್ದು ಆಂಧ್ರ ಸ್ಟೈಲ್ nellikayi ಉಪ್ಪಿನಕಾಯಿ ರೆಡಿ ಆಗಿದೆ, ಕಂಪ್ಲೀಟ್ ಆಗಿ ರೆಡಿ ಆಯ್ತು. ಇದನ್ನ ನೀವು ಒಂದು 15ರಿಂದ 20 ದಿನ ತನಕ ನೀವು ಹಾಗೇನೆ ಇಟ್ಟರು ಏನೂ ಆಗಲ್ಲ. ಬಟ್ ನೀವು ನೀರ್ ಹಾಕದೆ, ನೀರ್ ಟಚ್ ಮಾಡದೆ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀರಾ ಅಂದ್ರೆ ತುಂಬಾ ಟೈಮು ಇಟ್ಕೋಬಹುದು. ಇಲ್ಲ ಬೆಟರ್ ಅಂದ್ರೆ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು, ಹಾಳಾಗಲ್ಲ. ನೀವು ನೀರು ಏನು ಪದೇ ಪದೇ ಒಂದೇ ಸೌಟ್ ಯೂಸ್ ಮಾಡೋದು ಮತ್ತೆ ಪದೇ ಪದೇ ನೀರ್ ಸೌಟ್ ಹಾಕ್ತಾರೆ ಅಂದ್ರೆ ಬೇಗ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹಾಳಾಗಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮಗೂ ಕೂಡ ಹೇಗ್ ಬಂತು ಅಂತ ಹೇಳಿ. ತುಂಬಾ ಚೆನ್ನಾಗಿರತ್ತೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ ಈ nellikayi ಉಪ್ಪಿನಕಾಯಿ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ರು. So thank you so much.